ನಮಸ್ಕಾರ ಸ್ನೇಹಿತರೆ, ಮೈನ್ಮಾರ್ ಥೈಲ್ಯಾಂಡ್ ಭೂಕಂಪದ ಭಯಾನಕ ವಿಡಿಯೋಗಳು ಎಲ್ಲೆಡೆ ಹರಿದಾಡುತ್ತಿವೆ. ಕೇವಲ ಹತ್ತು ಸೆಕೆಂಡ್ಗಳಲ್ಲಿ ಎಲ್ಲವೂ ಮುಗಿದು ಹೋಯಿತು. ಮಾರ್ಚ್ ಇಪ್ಪತ್ತೆಂಟರಂದು ಮೈನ್ಮಾರ್ ಥೈಲ್ಯಾಂಡ್ನಲ್ಲಿ ಸಂಭವಿಸಿದ ಭೀಕರ ಭೂಕಂಪನದಿಂದ ಕಟ್ಟಡಗಳು ಕಾಡುಗಳಂತೆ ಕುಸಿದವು, ರಸ್ತೆಗಳು ಬಿರುಕು ಬಿಟ್ಟವು. ಕ್ಯಾಮರಾದಲ್ಲಿ ಸೆರೆಯಾದ ವಿನಾಶದ ಚಿತ್ರಗಳು ಬೆಚ್ಚಿ ಬೀಳಿಸುವಂತಿದೆ. ಆಗ್ನೇಯ ಏಷ್ಯಾದಲ್ಲಿ ಏಳು ಪಾಯಿಂಟ್ ಏಳು ತೀವ್ರತೆಯ ಭೂಕಂಪ ಸಂಭವಿಸಿದೆ. ಮಯನ್ಮಾರ್ ಮತ್ತು ಥೈಲ್ಯಾಂಡಿನಲ್ಲಿ ಹೆಚ್ಚು ಪರಿಣಾಮ ಬೀರಿದೆ. ಅನೇಕ ಎತ್ತರದ ಕಟ್ಟಡಗಳು ಕ್ಷಣಾರ್ಧದಲ್ಲಿ ನೆಲಸಮಗೊಂಡವು. ಇದು ನಿರ್ಮಾಣ ಹಂತದಲ್ಲಿ ಕಟ್ಟಡದ ಕುಸಿತದ ದೃಶ್ಯ ಆಗಿದೆ. ಈ ನಿರ್ಮಾಣ ಹಂತದ ಎತ್ತರದ ಕಟ್ಟಡ ಕುಸಿತ ಪರಿಣಾಮವಾಗಿ ನಲವತ್ತಕ್ಕೂ ಹೆಚ್ಚು ಕಾರ್ಮಿಕರು ಕಾಣೆಯಾಗಿದ್ದಾರೆ. ಅವರೆಲ್ಲರ ಅವಶೇಷಗಳಡಿ ಸಿಲುಕಿರುವ ಬಗ್ಗೆ ವರದಿಯಾಗಿದೆ. ಇನ್ನು ನೂರಾರು ಜನಗಳ ಸಾವು ನೋವು ಸಂಭವಿಸಿರಬಹುದು ಎಂದು ಊಹಿಸಲಾಗಿದೆ. ಭಾರತೀಯ ಕಾಲಮಾನ ಒಂದು ಇಪ್ಪತ್ತರ ಸುಮಾರಿಗೆ ಬ್ಯಾಂಕಾಕ್ನಲ್ಲಿ ಭೂಕಂಪ ಸಂಭವಿಸಿದೆ. ಈ ಭೂಕಂಪದಿಂದ ಮಯನ್ಮಾರ್ನ ಮಾಂಡಲೆ ನಗರದಲ್ಲಿ ಭಾರೀ ಹಾನಿ ಸಂಭವಿಸಿದೆ. ಡಜನ್ಗಟ್ಟಲೆ ಕಟ್ಟಡಗಳು ಕುಸಿದಿವೆ ಮತ್ತು ಇರಾವಡಿ ನದಿಗೆ ಅಡ್ಡಲಾಗಿ ನಿರ್ಮಿಸಲಾದ ಆವಾ ಸೇತುವೆ ಸಹ ಕುಸಿದಿದೆ. ಮೆಟ್ರೋ ರೈಲು ಅಲುಗಾಡುತ್ತಿರುವ ದೃಶ್ಯಗಳು ತೀವ್ರತೆ ಎಷ್ಟಿತ್ತು ಎಂದು ಹೇಳುತ್ತಿದೆ. ನಮಸ್ಕಾರ.